Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ತಮ್ಮ ಬೆಂಕಿಯಂತಹ ಮಾತುಗಳು ಮತ್ತು ನೇರ ನಡೆನುಡಿಯಿಂದ ಸದಾ ಹೆಸರಾಗಿದ್ದಂಥವರು ಗೌತಮ್ ಗಂಭೀರ್. 2011ರಲ್ಲಿ ಟೀಂ ಇಂಡಿಯಾ ವಿಶ್ವಕಪ್ ಗೆಲ್ಲೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದಂತವರು ಗೌತಮ್ ಗಂಭೀರ್. ನಂತರ ಕ್ರಿಕೆಟ್ನ ಜೊತೆಗೆ ಸಾಮಾಜಿಕ ಸೇವೆ, ಜನಸೇವೆಯಿಂದ ಕೂಡ ಗುರುತಿಸಿಕೊಂಡವರು ಈ ನೇರ ನುಡಿಯ ನಾಯಕ ಗೌತಮ್ ಗಂಭೀರ್. ಸ್ನೇಹಿತರೆ, ಕ್ರಿಕೆಟ್ ನಲ್ಲಿ ಇದ್ದಂತ ಎಲ್ಲ ಅವಕಾಶನ ಬಳಸಿಕೊಂಡು ನಂತರ ಒಂದು ಹಂತದಲ್ಲಿ ಅಲ್ಲಿಂದ ನಿರ್ಗಮಿಸಿದ ನಂತರ ಇವರು ಆಯ್ಕೆ ಮಾಡಿಕೊಂಡ ಕ್ಷೇತ್ರ ಜನಸೇವೆ. ದೆಹಲಿಯಿಂದ, ಅಂದ್ರೆ ಪೂರ್ವ ದೆಹಲಿಯಿಂದ ಇವರು ಸಂಸದರಾಗಿ ಆಯ್ಕೆಯಾದರು. ಸಂಸದರಾಗಿ ಆಯ್ಕೆಯಾದ ನಂತರ ಬಿಜೆಪಿಯಿಂದ ಪ್ರತಿನಿಧಿಸಲ್ಪಟ್ಟಂತ ತಮ್ಮ ಕ್ಷೇತ್ರದಲ್ಲಿ ಉತ್ತಮವಾದ ಕೆಲಸಗಳನ್ನ ಮಾಡಿದ್ರು. ಜೊತೆಗೆ ಎದುರಾಳಿಗಳಿಗೆ ಸದಾ ತೀಕ್ಷ್ಣವಾದ ಮಾತುಗಳಿಂದ ಉತ್ತರ ಕೊಡ್ತಾ ಇದ್ರು. ಹಾಗೆ ಬಿಡುವು ಸಿಕ್ಕಾಗೆಲ್ಲ ಕ್ರಿಕೆಟ್ ನತ್ತ ಕೂಡ ಗಮನ ಕೊಡ್ತಾ ಇದ್ರು. ಬೇರೆ ಬೇರೆ ಫ್ರಾಂಚೈಸ್ಗಳಲ್ಲಿ ಮೆಂಟರ್ ಆಗಿ ಗುರುತಿಸ್ಕೊಳ್ತಾ ಇದ್ರು. IPL ನಲ್ಲಿ ತೊಡಗಿಸಿಕೊಂಡಿದ್ರು. ಜೊತೆಗೆ ಸೀನಿಯರ್ ಕ್ರಿಕೆಟ್ ಲೀಗ್ ಗಳಲ್ಲಿ ಕೂಡ ಭಾಗವಹಿಸಿದ್ರು. ಒಂದು ಕಡೆ ಗೌತಮ್ ಗಂಭೀರ್ ಅವರು ಸಂಸದರಾಗಿದ್ರು ಕೂಡ ಕ್ರಿಕೆಟ್ ನಲ್ಲಿ ಭಾಗವಹಿಸ್ತಿರುವ ಬಗ್ಗೆ ಸಾಕಷ್ಟು ಟೀಕೆಗಳು ಬಂದಿತ್ತು. ಇದಕ್ಕೆ ಗಂಭೀರ್ ದೊಡ್ಡ ಉತ್ತರವನ್ನ ಕೊಟ್ಟಿದ್ರು. ಜೊತೆಗೆ ತಮ್ಮ ಯಾಕೆ ಆಡ್ತಾ ಇದ್ದೀನಿ ಅನ್ನೋದಕ್ಕೆ ಸಮರ್ಥನೆ ಕೊಟ್ಟಿದ್ರು. ಅದನ್ನು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಆದ್ರೆ ಇವತ್ತು ಗೌತಮ್ ಗಂಭೀರ್ ಸುದ್ದಿಯಲ್ಲಿರುವಂತದ್ದು ಅವರು ತಮ್ಮ ರಾಜಕೀಯ ಬದುಕಿಗೆ ಕಂಪ್ಲೀಟ್ ಆಗಿ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಅಂದ್ರೆ ರಾಜಕೀಯದಿಂದ ನಾನು ಖಂಡಿತ ಮುಂದುವರಿಯೋದಿಲ್ಲ, ರಾಜಕೀಯದಿಂದ ಮುಕ್ತನಾಗ್ತೇನೆ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಸ್ವತಃ ಬರೆದುಕೊಂಡಿದ್ದಾರೆ. ಮತ್ತು JP Nadda, Amit Shah, Narendra Modi ಅವರನ್ನ ಉದ್ದೇಶಿಸಿ ಈಗ ಗೌತಮ್ ಗಂಭೀರ್ ಹೇಳಿರುವಂತ ಮಾತು, ನನಗೆ ಒಂದು ಅವಕಾಶವನ್ನು ಕೊಟ್ಟಿದ್ದೀರಿ, ಜನಸೇವೆಯನ್ನು ನಾನು ಮಾಡಿದ್ದೇನೆ, ಈ ಜನಸೇವೆಯಲ್ಲಿ ಮುಂದುವರಿಯೋದಕ್ಕೆ ನನಗೆ ಆಸೆ ಇದ್ರೂ ಕೂಡ ಕ್ರಿಕೆಟ್ ಕಮಿಟ್ಮೆಂಟ್ ನನ್ನನ್ನ ಸೆಳೀತಾ ಇದೆ, ಹೀಗಾಗಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಮತ್ತು ರಾಜಕೀಯವಾದ ಜವಾಬ್ದಾರಿಗಳಿಂದ ನನ್ನನ್ನ ಮುಕ್ತ ಮಾಡಿ ಅಂತ ಅವರು ಬರ್ಕೊಂಡಿದ್ದಾರೆ. ಸ್ನೇಹಿತರೆ, ಅಲ್ಲಿಗೆ ಒಂದು ಸ್ಪಷ್ಟ ಆಗುತ್ತೆ, ಗೌತಮ್ ಗಂಭೀರ್ ಅವರು ರಾಜಕೀಯದಿಂದ ನಿವೃತ್ತರಾಗುವ ಜೊತೆಗೆ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕಿದ್ದಾರೆ. ಮೊದಲನೇದಾಗಿ ಬಿಜೆಪಿ ಪರಿಗಣಿಸಲ್ಪಟ್ಟಂತ ಪಟ್ಟಿಯಲ್ಲಿ, ಅಂದ್ರೆ ಮೊದಲ ಪಟ್ಟಿಯಲ್ಲಿ ಗೌತಮ್ ಗಂಭೀರ್ ಅವರ ಹೆಸರು ಇಲ್ಲ. ಕೇವಲ 60ರಿಂದ 70 ಜನ ಹಾಲಿ ಸಂಸದರಿಗೆ ಮಾತ್ರ ಬಿಜೆಪಿ ಮಣೆ ಹಾಕಿದೆ. ಆದ್ರೆ ಈ ಪಟ್ಟಿ ಘೋಷಣೆಗೂ ಮೊದಲು ಒಂದು ಮಾತಿತ್ತು, ಗೌತಮ್ ಗಂಭೀರ್ಗೆ ಈ ಸಲ ಟಿಕೆಟ್ ಕೊಡುವುದು ಅನುಮಾನ ಅಂತೇಳಿ. ಯಾಕೆಂದ್ರೆ ಗೌತಮ್ ಗಂಭೀರ್ ಅವರ ಮೇಲೆ, ಅವರ ಕೆಲಸದ ಮೇಲೆ ಮತ್ತು ಅವರ ಸಂಸ್ಥೆಯ ಮೇಲೆ ಕೆಲವೊಂದು ಆರೋಪಗಳು ಬಂದಿತ್ತು. ಗೌತಮ್ ಗಂಭೀರ್ ಅವರು ತಮ್ಮ ಕ್ಷೇತ್ರದಲ್ಲಿ ಇತ್ತೀಚೆಗಷ್ಟೇ ಆಕ್ಟಿವ್ ಆದ್ರು, ಆದ್ರೆ ಮಧ್ಯದಲ್ಲಿ ಸುಮಾರು 2-3 ವರ್ಷ ಸಂಪೂರ್ಣ ನಿಲ್ಲಾಗಿದ್ರು. ಹೀಗಾಗಿ ಅವರು ಜನರನ್ನ ಮರ್ತಿದ್ದಾರೆ ಅನ್ನುವಂಥದ್ದು ಒಂದು ಆರೋಪ. ಆದ್ರೆ ಅನಧಿಕೃತವಾಗಿ ಕೋವಿಡ್ ಔಷಧಿಗಳನ್ನ ಸಂಗ್ರಹಿಸಿದ್ದು ಮತ್ತು ವಿತರಿಸಿದ ಗುರುತರವಾದಂತ ಆರೋಪ ಗೌತಮ್ ಗಂಭೀರ್ ಅವರ ಮೇಲಿತ್ತು. ಇದು ಕೇವಲ ಆರೋಪ ಮಾತ್ರ ಅಲ್ಲ, ದೆಹಲಿ ಹೈಕೋರ್ಟ್ ನಲ್ಲಿ ಕೂಡ ವಿಚಾರಣೆ ಆಗಿತ್ತು. ಜೊತೆಗೆ ಭಾರತೀಯ ಔಷಧ ನಿಯಂತ್ರಣ ಸಂಸ್ಥೆ ಕೂಡ ಇದನ್ನ ಖಚಿತಪಡಿಸಿತ್ತು. ಹೀಗಾಗಿ ಗೌತಮ್ ಗಂಭೀರ್ ಅವರ ಸಂಸ್ಥೆಯ ಮೇಲೆ, ಅವರ ಈ ಫೌಂಡೇಶನ್ ಮೇಲೆ ಗುರುತರವಾದ ಆರೋಪ ಬಂದಿರೋದ್ರಿಂದ ಚುನಾವಣೆಗೆ ಒಂದೊಮ್ಮೆ ಸ್ಪರ್ಧೆ ಮಾಡೋದಕ್ಕೆ ಮುಂದಾದ್ರೆ ಖಂಡಿತವಾಗಿ ಜನ ಪ್ರಶ್ನೆ ಮಾಡ್ತಾರೆ ಮತ್ತು ಬಿಜೆಪಿಗೆ ಬಹುದೊಡ್ಡ ಮುಖಭಂಗ ಆಗುತ್ತೆ. ಈ ಎಲ್ಲ ಲೆಕ್ಕಾಚಾರದಿಂದ ಬಿಜೆಪಿ ಕೂಡ ಅವರಿಗೆ ಟಿಕೆಟ್ ಅನ್ನ ಕೊಡದೇ ಇರೋದಕ್ಕೆ ತೀರ್ಮಾನ ಮಾಡಿತ್ತು ಎನ್ನಲಾಗಿತ್ತೆ. ಇದನ್ನ ಮೊದಲೇ ಅರ್ಥಕೊಂಡಂತ ಗೌತಮ್ ಗಂಭೀರ್ ಈ ಅವಮಾನದಿಂದ ಪಾರಾಗ್ಬೇಕು ಮತ್ತು ಮುಖಭಂಗದಿಂದ ದೂರ ಆಗ್ಬೇಕು ಅನ್ನೋ ಕಾರಣದಿಂದ ತಾವು ರಾಜಕೀಯ ಬದುಕಿನಿಂದಲೇ ಕಂಪ್ಲೀಟ್ ದೂರ ಇರೋದಾಗಿ ಸ್ವಯಂ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಅಲ್ಲಿಗೆ ಒಂದು ಹಂತದ ದೊಡ್ಡ ಪ್ರಶ್ನೆಗಳನ್ನ ಅವರು ಇಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಇಷ್ಟಕ್ಕೆ ಅವರನ್ನ ಮುಕ್ತಗೊಳಿಸಲಾಗತ್ತಾ ಅಥವಾ ಈ ರಾಜಕೀಯದಿಂದ ದೂರಿದ್ದ ಕ್ಷಣ ಅವರ ಫೌಂಡೇಶನ್ ಬಂದಿರುವ ಆರೋಪಗಳು ಅಥವಾ ರಾಜಕೀಯ ಮುಂದಿನ ಭವಿಷ್ಯ ಹೇಗೆ, ಎಲ್ಲಾ ಪ್ರಶ್ನೆಗಳು ಕೂಡ ಇದೆ. ಆದ್ರೆ ಕ್ರಿಕೆಟ್ ನತ್ತ ಗಮನ ಕೊಡ್ತೀನಿ ಅಂತೇಳಿ ಈಗಾಗಲೇ ಒಂದೇ ಮುಂದೆ ಇಟ್ಟಿದ್ದಾರೆ. ಜೊತೆಗೆ ತಮ್ಮ KKR ಫ್ರಾಂಚೈಸಿಗೆ ಮತ್ತೆ ಮೆಂಟರ್ ಆಗಿ ವಾಪಸ್ ಬಂದಿದ್ದಾರೆ. ಇಷ್ಟೆಲ್ಲ ಪ್ರಶ್ನೆಗಳ ನಡುವೆ ಗೌತಮ್ ಗಂಭೀರ್ ಯಾಕೆ ಕ್ರಿಕೆಟ್ ನ ಸಂಸದರಾಗಿದ್ರು ಕೂಡ ಕ್ರಿಕೆಟ್ ನ ಗಮನ ಕೊಡ್ತಾ ಇದ್ರು, ಯಾಕೆ ಅವರು IPL ಅಲ್ಲಿ ತೊಡಗಿಸಿಕೊಂಡಿದ್ರು, ಈ ರೀತಿಯ ಪ್ರಶ್ನೆಗಳು ಖಂಡಿತ ಇರುತ್ತೆ. ನಿಮ್ಗೆ ಆರಂಭದಲ್ಲಿ ಒಂದು ಮಾತು ಹೇಳುತ್ತೆ, ಅವರು ಕ್ರಿಕೆಟ್ ಆಡ್ತಾ ಇದ್ದಿದ್ದಕ್ಕೆ, ಕ್ರಿಕೆಟ್ ನ ಗಮನ ಕೊಡ್ತಿರೋದಕ್ಕೆ ಸಾಕಷ್ಟು ಮಂದಿ ಟೀಕೆಯನ್ನ ಮಾಡಿದ್ರು. ಅದಕ್ಕೆ ಗೌತಮ್ ಗಂಭೀರ್ ಒಂದು ಸಾಲಿಡ್ ಆದ ಉತ್ತರವನ್ನ ಕೊಟ್ಟಿದ್ರು. ಸ್ನೇಹಿತರೆ, ಗೌತಮ್ ಗಂಭೀರ್ ಸಂಸದರಾಗೋಕ್ಕೂ ಮೊದಲು ಅವರ ಫೌಂಡೇಶನ್ ನ ಮೂಲಕ ಸಾಕಷ್ಟು ಜನಸೇವೆಗಳನ್ನ ಮಾಡ್ತಾ ಇದ್ರು. ಔಷಧ, ಬಟ್ಟೆ ಎಲ್ಲವನ್ನು ಕೊಡ್ತಾ ಇದ್ರು. ಆದ್ರೆ ಬಹಳ ಪ್ರಮುಖವಾಗಿ ಊಟೋಪಚಾರಗಳನ್ನು ಕೂಡ ಅವರ ಕ್ಷೇತ್ರದಲ್ಲಿ ಕೊಡ್ತಾ ಇದ್ರು. ಎಸ್, ಅದು ಬಹಳ ಅದ್ಭುತವಾಗಿ ನಡೀತಾ ಇರುವಂತದ್ದು ಇಂದಿರಾ ಕ್ಯಾಂಟೀನ್ ಮಾದರಿಯಲ್ಲಿ. ಆದ್ರೆ ಇಂದಿರಾ ಕ್ಯಾಂಟೀನ್ ನ ಎಷ್ಟೋ ಪಟ್ಟು ಉತ್ತಮವಾದಂತ ಸರ್ವಿಸ್ ಅನ್ನ ಅವರ ಫೌಂಡೇಶನ್ ಕೊಡ್ತಾ ಇದೆ. ಸುಮಾರು ಪ್ರತಿನಿತ್ಯ 5,000 ಮಂದಿ ಇಲ್ಲಿ ಊಟ ಮಾಡ್ತಾ ಇದ್ದಾರೆ, ಕೇವಲ 1 ರೂಪಾಯಿಯನ್ನ ಕೊಟ್ಟು. ನೀವು ನಂಬಲೇಬೇಕು, ಬೆಳಗಿನ ಊಟ, ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ, ರಾತ್ರಿಯ ಊಟ, 3 ಹೊತ್ತು ಸುಮಾರು ಸರಾಸರಿ ದಿನಕ್ಕೆ 5,000 ಮಂದಿ ಇಲ್ಲಿ ಊಟ ಮಾಡ್ತಾರೆ, ಕೇವಲ 1 ರೂಪಾಯಿಯನ್ನ ಪಾವತಿ ಮಾಡಿ. ಅದನ್ನ ಅಲ್ಲಿರುವ ಖರ್ಚನ್ನ ಸಂಪೂರ್ಣವಾಗಿ ಗೌತಮ್ ಗಂಭೀರ್ ಭರಿಸ್ತಾರೆ, ಅಂದ್ರೆ ಅವರ ಫೌಂಡೇಶನ್ ಭರಿಸುತ್ತೆ. ಇದರ ಬಗ್ಗೆ ಅವರು ನೇರವಾಗಿ ಒಂದು ಸಮರ್ಥನೆಯನ್ನ ಕೊಟ್ಟಿದ್ರು. ಈ ರೀತಿ 5,000 ಜನ ನನ್ನ ಫೌಂಡೇಶನ್ ಅಲ್ಲಿ ಊಟ ಮಾಡ್ತಾರೆ, ಅವರಿಗೆ ಅನ್ನ ಕೊಡೋ ಮೂಲಕ ಹೊಟ್ಟೆ ತುಂಬಿಸ್ತಾ ಇದ್ದೀನಿ. ಸುಮಾರು ಇದಕ್ಕೆ ವರ್ಷಕ್ಕೆ ಸರಾಸರಿ 2 ಕೋಟಿ ರೂಪಾಯಿ ಖರ್ಚಾಗತ್ತೆ. ಆದ್ರೆ ವರ್ಷಂ ಪ್ರತಿ ನಾನು 2 ಕೋಟಿ ಎಲ್ಲಿಂದ ತರ್ಲಿ, ನನಗೆ ಅಷ್ಟೊಂದು ದೊಡ್ಡ ಸಂಬಳನೂ ಇಲ್ಲ, ಆಸ್ತಿನೂ ಇಲ್ಲ. ಹೀಗಾಗಿ ನಾನು ಕ್ರಿಕೆಟ್ ಅನ್ನ ನೆಚ್ಕೊಂಡಿದ್ದೇನೆ, ಕ್ರಿಕೆಟ್ ನ ಅವಲಂಬಿಸಿದ್ದೇನೆ ಅಂತ ಒಂದು ಮಾತನ್ನ ಅವರು ಕ್ಲಾರಿಟಿಯಾಗಿ ಕೊಟ್ಟಿದ್ರು. ಅಲ್ಲಿಗೆ ಕ್ರಿಕೆಟ್ ನಲ್ಲಿ ಬಂದಂತಹ ಪ್ರತಿ ಒಂದು ರೂಪಾಯಿಯನ್ನು ಕೂಡ ತಮ್ಮ ಫೌಂಡೇಶನ್ಗೆ ಕೋಟ್ಯಾಂತರ ರೂಪಾಯಿಯನ್ನ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ.
ಗೌತಮ್ ಗಂಭೀರ್ ಅವರು ಮಾಡ್ತಿರುವ ಈ ಸಮಾಜಮುಖಿಯ ಸೇವೆ ಬಹುತೇಕ ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ, ಕೊಂಡಾಡಿದ್ದಾರೆ. ಆದ್ರೆ ಈ ಅಕ್ರಮ ಔಷಧ ದಾಸ್ತಾನು ಮಾಡಿರುವಂತಹ ವಿಚಾರದಲ್ಲಿ ಖಂಡಿತ ಅವರಿಗೆ ಹಿನ್ನಡೆಯಾಗಿತ್ತು. ಅವರಿಗೆ ಗೊತ್ತಿತ್ತು ಖಂಡಿತ ಇದು ಶಿಕ್ಷೆನೂ ಆಗುತ್ತೆ ಮತ್ತು ಬಿಜೆಪಿ ಕೂಡ ಇದನ್ನ ಕ್ಷಮಿಸೋದಿಲ್ಲ, ಟಿಕೆಟ್ ಕೂಡ ಕೊಡೋದಿಲ್ಲ ಅಂತ. ಒಂದ್ ಕಡೆ ಸಮಾಜಮುಖಿ ಸೇವೆ, ಮತ್ತೊಂದು ಕಡೆ ಕ್ರಿಕೆಟ್, ಈಗ ರಾಜಕೀಯ ಒತ್ತಡ, ಆರೋಪ ಎಲ್ಲವನ್ನು ಕ್ಯಾಲ್ಕುಲೇಟ್ ಮಾಡಿರುವಂತಹ ಗಂಭೀರ್ ದಿಟ್ಟ ನಿರ್ಧಾರಕ್ಕೆ ಮುಂದಾಗಿದ್ದಾರೆ. ಕೊನೆಗೂ ಕ್ರಿಕೆಟ್ಗೆ ವಾಪಸ್ಸಾಗಿದ್ದಾರೆ. ಆದ್ರೆ ರಾಜಕೀಯದಿಂದ ನಿವೃತ್ತರಾಗಿರುವ ಇವರು ಮತ್ತೆ ರಾಜಕೀಯಕ್ಕೆ ಬರೋದಿಲ್ವಾ ಅಥವಾ ಬೇರೆ ಪಕ್ಷದ ಮೂಲಕ ಏನಾದ್ರೂ ಮುಂದುವರಿತಾರ ಅನ್ನೋದಕ್ಕೆ ಸದ್ಯಕ್ಕಂತೂ ಉತ್ತರ ಇಲ್ಲ. ಆದ್ರೆ ಈಗಿರುವಂತ KKR ತಂಡವನ್ನ ಮತ್ತೆ ಗೆಲ್ಲಿಸ್ಬೇಕನ್ನೋ ಇರಾದೆ ಗೌತಮ್ ಗಂಭೀರ್ನಲ್ಲಿದೆ. ಸದಾ ಲೆಕ್ಕಾಚಾರ ಜೊತೆಗೆ ದೇಶ ಪ್ರೇಮ, ಬೆಂಕಿ ಅಂತ ಮಾತು, ನೇರ ನಡೆನುಡಿ ಮೂಲಕ ಸದಾ ಸುದ್ದಿಯಲ್ಲಿರುವ ಗಂಭೀರ್ ಯಾವ ರೀತಿ ಹೆಜ್ಜೆ ಇಡ್ತಾರೆ ಅನ್ನೋದನ್ನ ಕಾದ್ ನೋಡಬೇಕು. Namaste Karnataka ವನ್ನು ನೋಡಿದಕ್ಕೆ ಧನ್ಯವಾದಗಳು.